ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾದ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿತವಾದ ಭವಾನಿ ಸೌಂದರ್ಯ ಲಹರಿಯಲ್ಲಿ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಎರಡನೆಯ ಅಧ್ಯಾಯ ವಿಶೇಷವಾಗಿ ಅಮ್ಮನವರ ಸಗುಣ ರೂಪ ವರ್ಣನೆಯಾಗಿದೆ. ಶ್ಲೋಕ ನಲವತ್ತೆರಡರಿಂದ ಶ್ಲೋಕ ನಲವತ್ತೊಂಬತ್ತರವರೆಗೂ ಶ್ರೀ ಶಂಕರ ಭಗವತ್ಪಾದರು ಜಗನ್ಮಾತೆಯ ಶಿರಸ್ಸಿನ ಮೇಲಿರುವ ಕಿರೀಟದಿಂದ ಆರಂಭಿಸಿ ಆಕೆಯ ನೇತ್ರ ಸೌಂದರ್ಯ ದೃಷ್ಟಿ ವೈಭವದವರೆಗೂ ಎಂಟು ಶ್ಲೋಕಗಳಲ್ಲಿ ಮಹಾದ್ಭುತ ವರ್ಣನೆ ಮಾಡಿ ಆ ತಾಯಿಯ ವಿರಾಟ್ ರೂಪ ದರ್ಶನವನ್ನು ತಾನು ನೋಡಿದ್ದನ್ನು, ಅನುಭೂತಿ ಹೊಂದಿದ್ದನ್ನು ನಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಅಮೃತ ಕವಿತಾ ಝರಿಯಲ್ಲಿ ಹಂಚಿಕೊಳ್ಳುತ್ತಿದ್ದಾರೆ. ಶ್ಲೋಕ ನಲವತ್ತೈದು, ಮುಖ ಸೌಂದರ್ಯ ಮತ್ತು ಮುಖ ಲಾವಣ್ಯ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಅರಲೈ ಸ್ವಭಾವ್ಯಾತ್ ಅಲಿಕಲಭಸ ಶ್ರೀಭಿರಲಕೈ ಪರೀತಂತೆ ವಕ್ತ್ರಂ ಪರಿಹಸತಿ ಪಂಕೆ ರುಹರುಚಿಂ ದರಸ್ಮೇರೆ ಯಸ್ಮಿನ್ ದಶನರುಚಿ ಕಿಂಜಲ್ಕರುಚಿರೆ ಸುಗಂಧೌ ಮಾದ್ಯಂತೆ ಸ್ಮರದಹನ ಚಕ್ಷುರ್ಮಧುಲಿಹ.
ಅರ್ಥ: ತಾಯಿ ಜಗನ್ಮಾತೆ, ಸಹಜವಾಗಿ ವಕ್ರವಾಗಿ ಡೊಂಕು ಡೊಂಕಾಗಿ, ಅಂದರೆ ಸೊಟ್ಟು ಸೊಟ್ಟಾಗಿ, ಮರಿದುಂಬಿಗಳಂತೆ ಕಪ್ಪಾದ ಮುಂಗುರುಳುಗಳಿಂದ ಆವೃತ್ತವಾದ ನಿನ್ನ ಮುಖಾರವಿಂದವು ಪದ್ಮದ ಸೌಂದರ್ಯವನ್ನು ಪರಿಹಸಿಸುವಂತಿದೆ. ವಿಕಸಿತ ಪದ್ಮದ ಸುತ್ತಲೂ ದುಂಬಿಗಳು ತುಂಬಿಕೊಂಡ ಹಾಗೆ ನಿನ್ನ ಮುಖ ಪದ್ಮದ ಸುತ್ತಲೂ ಮುಂಗುರುಳುಗಳು ಹರಡಿಕೊಂಡಿವೆ. ಇನ್ನು ನಿನ್ನ ದಂತಪಂಕ್ತಿ ತಾಯಿ ಪದ್ಮ ಕಿಂಜಲ್ಕಗಳಂತೆ, ಅಂದರೆ ಪದ್ಮದ ಮಧ್ಯದಲ್ಲಿರುವ ಕೇಸರಗಳಂತೆ ಬೆಳ್ಳಗು ಉಬ್ಬು ತಗ್ಗುಗಳಿಲ್ಲದೆಯೂ ಒಂದೇ ವಿಧವಾಗಿಯೂ ಇದೆ. ಅಂತಹ ಮುಖ ಸೌಂದರ್ಯವನ್ನು ನೋಡುತ್ತಾ ಕಾಮದಹನನಾಗಿ ಕಾಮಾರಿ ಎಂದು ಹೆಸರುಗೊಂಡ ಪರಮಶಿವನೂ ಕೂಡ ಪರವಶನಾಗಿ ಮತ್ತು ಹಿಡಿದವನಂತೆ ನೋಡುತ್ತಾ ಮರಿದುಂಬಿಗಳನ್ನು ನೆನಪಿಗೆ ತರುತ್ತಿದ್ದಾನೆ. ಅಂದರೆ ಪರಮಶಿವನ ನೋಟ ಜಗನ್ಮಾತೆಯ ವದನ ಸೌಂದರ್ಯದ ಸುತ್ತಲೂ ಪರಿಭ್ರಮಿಸುತ್ತಿದೆ ಎನ್ನುವ ಭಾವನೆ. ತಮ್ಮ ಭವಾನಿ ಭುಜಂಗ ಪ್ರಯಾತ ಸ್ತೋತ್ರದಲ್ಲಿ ಅಮ್ಮನವರ ಮುಖ ಸೌಂದರ್ಯವನ್ನು ವರ್ಣಿಸುತ್ತಾ ಶ್ರೀ ಶಂಕರ ಭಗವತ್ಪಾದರು ಶರತ್ಪೂರ್ಣಚಂದ್ರ ಪ್ರಭಾಪೂರ್ಣ ಬಿಂಬ ದರಸ್ಮೇರ ವಕ್ತಾರವಿಂದಾಂಸು ಶಾಂತಾಂ ಸುರತ್ನಾವಳೀ ಹಾರತಾಟಂಕ ಶೋಭಾ ಮಹಾಸುಪ್ರಸನ್ನಾಂ ಭಜೆ ಶ್ರೀ ಭವಾನಿ ಎಂದು ಹೃದಯಂಗಮವಾಗಿ ವರ್ಣಿಸಿದ್ದಾರೆ. ಶರದೃತುವಿನ ಹುಣ್ಣಿಮೆಯ ಚಂದ್ರಬಿಂಬದಂತೆ ಆ ತಾಯಿಯ ಮುಖಾರವಿಂದ ತಂಪಾದ ಕಿರುನಗೆಯಿಂದ ಶಾಂತ ಸ್ವರೂಪವಾಗಿರಲು ಒಳ್ಳೆಯ ರತ್ನಹಾರಗಳಿಂದ ಕೂಡಿದ ತಾಟಂಕಗಳನ್ನು, ಅಂದರೆ ಕಿವಿಯಲ್ಲಿ ಧರಿಸುವ ಆಭರಣಗಳನ್ನು ಧರಿಸಿರುವ ಆ ಮಾತೆ ಮಹಾಸುಪ್ರಸನ್ನ, ಅಂದರೆ ಭಕ್ತರ ಪಾಲಿಗೆ ಸುಪ್ರಸನ್ನ ಮೂರ್ತಿ ಭವಾನಿ ತಾಯಿ, ನಿನಗೆ ನಮಸ್ಕರಿಸುತ್ತಿದ್ದೇನೆ. ಆ ಭಾವ ಲಹರಿಯಲ್ಲೇ ಈ ಸೌಂದರ್ಯ ಲಹರಿಯ ಶ್ಲೋಕ ಕೂಡ ರೂಪುಗೊಂಡಿದೆ ಅಲ್ಲವೇ? ಈ ಶ್ಲೋಕವನ್ನು ಶ್ರದ್ಧಾಭಕ್ತಿಗಳಿಂದ ಒಂದು ಮಂಡಲ ಕಾಲ, ಅಂದರೆ ನಲವತ್ತು ದಿನಗಳು ಜಪಿಸಿದರೆ ವಾಕ್ಸಿದ್ಧಿಯಾಗುತ್ತದೆ ಎಂದು ತಂತ್ರಶಾಸ್ತ್ರ ಹೇಳುತ್ತದೆ. ನೆರೆಯವರು ಪಾತಾಳಕ್ಕೆ ಬಿದ್ದು ನಾವು ಆಕಾಶದೆತ್ತರಕ್ಕೆ ಏರಬೇಕು ಎಂದು, ಅಥವಾ ಎದುರು ಮನೆಯವರು ಭೂಕಂಪಕ್ಕೆ ತುತ್ತಾಗಿ ನಾವು ಮಾತ್ರ ಕ್ಷೇಮವಾಗಿರಬೇಕೆಂದು ಕೋರಿಕೆಗಳನ್ನಿಟ್ಟುಕೊಂಡು ಜಪಿಸಿದರೆ ವಾಕ್ಸಿದ್ಧಿಯಾಗುವುದಿಲ್ಲ. ಹಾಗೆ ಮಾಡುವುದರಿಂದ ಆಯಾಸ, ರಕ್ತದೊತ್ತಡಗಳು ಬಂದು ನಮಗೆ ಅನಾರೋಗ್ಯ ಉಂಟಾಗುವುದಂತೂ ಖಚಿತ. ನಿರಂತರವಾಗಿ ಸರ್ವರು ಕ್ಷೇಮವಾಗಿರಲಿ, ಎಲ್ಲರೊಡನೆ ನಾವು ಸುಖ ಶಾಂತಿಗಳಿಂದ ಇರಬೇಕೆಂಬ ಬುದ್ಧಿಯಿಂದ ಜಪಿಸಿದರೆ ತಾಯಿ ಅಲಕಿಸುತ್ತಾಳೆ, ಅನುಗ್ರಹ ಮಾಡುತ್ತಾಳೆ. ವಾಕ್ಸಿದ್ಧಿ ಪ್ರಳಯಗಳಿಗಲ್ಲ, ಪ್ರಶಾಂತತೆಗೆ. ಸಿದ್ಧಿಗಳ ಮಾತು ಹೇಗಾದರೂ ಇರಲಿ, ನಲವತ್ತೈದನೆಯ ಶ್ಲೋಕದ ಅರಾಳೈ ಸ್ವಾಭಾವ್ಯ ಎನ್ನುವುದನ್ನು ಕಂಠಸ್ಥ ಮಾಡುತ್ತಾ ಆ ತಾಯಿಯ ವದನಾರವಿಂದ ಸೌಂದರ್ಯವನ್ನು ಹಸು ಮಕ್ಕಳ ಹಾಗೆ ಆಚಾರ್ಯರ ಜೊತೆಗೂಡಿ ಮನನ ಮಾಡಿಕೊಂಡು ಅದರಲ್ಲಿ ಮುಳುಗಿ ಎಣಿಸಲಾರದಂತಹ ವಾಗತೀತವಾದಂತಹ ಮಾನಸಿಕ ಆನಂದವನ್ನು ಹೊಂದೋಣ. ಜಗದ್ಗುರುಗಳೇ ನಮಗೆ ಮಾರ್ಗದರ್ಶಕರಾಗಿರಲು ನಮಗೆ ಇನ್ನಾವ ಕೊರತೆ ತಾನೇ ಇದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.